ನಮ್ಮ ಜಮೀನುಗಳಲ್ಲಿ ಭದ್ರಾ ಮೇಲ್ದಂಡೆ ಪೈಪ್ ಲೈನ್‌ಗಳು ಹಾದು ಹೋಗಿದ್ದು, ಇದಕ್ಕೆ ಪರಿಹಾರ ನೀಡದೆ ರೈತರ ಹೊಟ್ಟೆ ಮೇಲೆ ಬರೆ ಎಳೆಯುತ್ತಿದ್ದಾರೆ ಎಂದು ಹಿರಿಯ ವಕೀಲರಾದ ಶಾಂತಕುಮಾರ್ ಹೇಳಿದರು.
ಕುರುಡಿಹಳ್ಳಿ ಮತ್ತು ರಾಮಜೋಗಹಳ್ಳಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಸರ್ವೆ ನಂಬರ್ಗಳು ಸಹ ಅಲ್ಲಿ ಏನು ಭದ್ರಾ ಮೇಲ್ದಂಡೆ ಯೋಜನೆ ಅದರ ಅಡಿಯಲ್ಲಿ ಜಲ ವಿಶ್ವೇಶ್ವರ ಜಲ ನಿಗಮ ನಿಯಮಿತ ಇದರ ಅಡಿಯಲ್ಲಿ ಏನು ಪೈಪ್ಲೈನ್ ಹಾದು ಹೋಗ್ತಾ ಇದೆಯೋ, ಆ ಒಂದು ರೈತರಿಗೆ ಕಂಪ್ಲೀಟಾಗಿ ಏನು ಪೈಪ್ಲೈನ್ ಹಾದು ಹೋಗೋ ಏನು ಸ್ಥಳ ಇದೆಯೋ ಆ ಸ್ಥಳ ಕಂಪ್ಲೀಟಾಗಿ ಯಾವುದೇ ಪರಿಹಾರನೂ ಕೊಟ್ಟಿಲ್ಲ. ಮತ್ತು ಅದು ಅದರಿಂದ ನಾವು ಅದರ ಅಭಿವೃದ್ಧಿಗೆ ನಾವು ಅಡ್ಡಿಪಡಿಸ್ತಿಲ್ಲ, ಅದು ಅಭಿವೃದ್ಧಿ ಆಗಲಿ. ಆದರೆ ಅದನ್ನು ಏನಾದರೂ ಪರಿಹಾರನ ಪುನರ್ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕಾಗಿ ನಾವು ರೈತರಿಂದ ಅವ್ರಿಗೆ ಮನವಿ. ಮತ್ತು ಅಲ್ಲಿ ಏನು ನಾವು ಈಗ ಬೆಳೆ ಇಟ್ಕೊಂಡಿರ್ತಕ್ಕಂಥದ್ದು, ಹೋದ ಬಾರಿ ನಮಗೆ ಮಳೆ ಇರಲಿಲ್ಲ, ನಮಗೆ ಬರಗಾಲ ಆವರಿಸ್ಕೊಂಡಿತ್ತು. ಈ ವರ್ಷ ಅಲ್ಪ ಸ್ವಲ್ಪ ಮಳೆ ಬಂದಿತ್ತು. ಈಗ ನಮ್ಮ ಮುಂಗಾರು ಹಂಗಾಮಿನಲ್ಲಿ ನಾವೇನಾದರೂ ಒಂದು ಸ್ವಲ್ಪ ಸೂರ್ಯಕಾಂತಿನೋ ಮೆಕ್ಕೆಜೋಳನೋ ಈರುಳ್ಳಿನ ಈಗ ಬೆಳೆ ಇಟ್ಕೊಂಡ ಒಂದು ಸಂದರ್ಭದಲ್ಲಿ ಈಗ ಈ ಸಂದರ್ಭದಲ್ಲಿ ಪೈಪ್ಲೈನು ಅಳವಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ನಮಗೆ ತೊಂದರೆನೂ ಆಗಿದೆ. ಮತ್ತು ನಮಗೆ ಅದರ ಬೆಳೆ ಪರಿಹಾರ ಅಂತಂದು ನಮ್ಗೆ ಏನಾದ್ರು ಕೊಡಿಸ್ಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ. ಮುಂದೆ ಹಾದು ಹೋಗುವಂಥ ಏನು ಕೆರೆ ಜಮೀನಿಗೆ ಹಾಕಿರ್ತಕ್ಕಂಥ ದೊಡ್ಡ ದೊಡ್ಡ ಒಡ್ಡುಗಳು ಅದು ಒಡೆದಾಕೋದಾಗ ಏನಾದ್ರು ಈಗ ಜಾಸ್ತಿ ಮಳೆ ಬಂದಂಥ ಸಂದರ್ಭದಲ್ಲಿ ಜಾಸ್ತಿ ಮಳೆ ಆದರೆ ಕಂಪ್ಲೀಟ್ ಸಂಪೂರ್ಣವಾಗಿ ಅದು ಫಲವತ್ತತೆ ಮಣ್ಣನ್ನು ಕೊಚ್ಕೊಂಡು ಹೋಗುತ್ತೆ. ಅದರಿಂದ ನಮ್ಗೆ ರೈತರಿಗೆ ನಷ್ಟ. ಟೋಟಲಿ ನಮಗೆ ಏನು ಎಲ್ಲಿ ಹೋದರೂ ನಮ್ಗೆ ರೈತರ ಮೇಲೇ ಹೊಡೆತ ಬೀಳುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಮಗೆ ಪರಿಹಾರನೂ ಕೊಟ್ಟಿಲ್ಲ, ಏನಿಲ್ಲ. ಇದ್ರ ಬಗ್ಗೆ ದಯವಿಟ್ಟು ನಮ್ಮ ಏನು ರೈತರಿಗೆ ಆ ಒಂದು ಹಾದು ಹೋಗಿರ್ತಕ್ಕಂಥ ರೈತರಿಗೆ ಮುಂದಿನ ದಿನಗಳಲ್ಲಿ ನಮಗೇನು ಪರಿಹಾರನೋ ಅಥವಾ ಅದರಿಂದ ಏನನ್ನ ಆಗಿ ಹೋಗತಕ್ಕಂಥ ಬರ್ತಕ್ಕಂಥ ನಮಗೆ ಖರ್ಚು ವೆಚ್ಚಗಳನ್ನು ಕೊಡಿಸ್ಕೊಟ್ರೆ ನಾವು ಅದನ್ನು ಮತ್ತೆ ಪುನರ್ ವ್ಯವಸ್ಥೆ ಮಾಡ್ಕೊಂತೀವಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಅವರು ತಾಲೂಕು ಕಚೇರಿಯಲ್ಲಿ ಶಿರಸ್ತೇದಾರ್ ಗಿರೀಶ್ಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ಚಳ್ಳಕೆರೆ ತಾಲೂಕು ರಾಮಜೋಗಿಹಳ್ಳಿ, ಕುರುಡಿಹಳ್ಳಿ, ಬಾಲೇನಹಳ್ಳಿ ಹಾಗೂ ಅಕ್ಕಪಕ್ಕದ ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ ರೈತರ ಜಮೀನುಗಳಲ್ಲಿ ಭದ್ರಾ ಮೇಲ್ದಂಡೆ ಪೈಪ್ಲೈನ್ ಅಳವಡಿಸಿದ್ದು, ಈ ಪೈಪ್ಲೈನ್ ಕೆಳಭಾಗ ಮತ್ತು ಅಕ್ಕಪಕ್ಕದಲ್ಲಿ ಸುಮಾರು 20 ಅಡಿಗಳ ಆಳ ಇದ್ದು, ಇದರಿಂದ ಆಳದಲ್ಲಿರುವ ಫಲವತ್ತಲ್ಲದ ಮಣ್ಣು ಈ ಜಮೀನುಗಳ ಮೇಲೆ ಬಂದಿದ್ದು ರೈತರಿಗೆ ತುಂಬಾ ನಷ್ಟ ಉಂಟಾಗಿದೆ. ಇದರಿಂದ ಕೂಡ ಬೆಳೆಗಳು ಹಾಳಾಗುತ್ತವೆ ಹಾಗೂ ಕೆಲವು ರೈತರುಗಳಿಗೆ ಸಂಬಂಧಪಟ್ಟ ಇಲಾಖೆಯಿಂದ ಯಾವುದೇ ಮಾಹಿತಿ ಇಲ್ಲದೆ ಇವರುಗಳ ಜಮೀನುಗಳಲ್ಲಿ ಪೈಪ್ಲೈನ್ ಹಾದು ಹೋಗಿರುತ್ತವೆ.
ರೈತರುಗಳಿಗೆ ಬಿತ್ತನೆ ಮಾಡುವುದಕ್ಕೂ ಕೂಡ ಬಾರದ ರೀತಿಯಲ್ಲಿ ಪೈಪ್ಲೈನ್ ಅಳವಡಿಸಿದ್ದು, ಇದರಿಂದ ನಾವುಗಳು ಉಳುಮೆ ಮಾಡಲು ಕೂಡ ಆಗದೆ ನಮ್ಮಗಳಿಗೆ ಬಹಳ ತೊಂದರೆಯುಂಟಾಗಿದೆ, ತುಂಬಲಾರದ ನಷ್ಟ ಉಂಟಾಗಿದೆ ಎಂದರು.
ನಮ್ಮದು ದೊಡ್ಡದು ಒಂದು ಕಟ್ಟೆ ಇದೆ ಸರ್. ಅದು 7 ಎಕರೆ 8 ಎಕರೆ ನೀರು ನಿಂತ್ಕೊಂತದೆ ಸರ್ ಅದು.
ಹ್ಞೂ.
ಇವಾಗ ಅದನ್ನು ತೆಗೆದುಬಿಟ್ರೆ ಫಲವತ್ತಾದ ಮಣ್ಣೆಲ್ಲ ಸೀದಾ ಹೊರಗಡೆ ಹೋಗ್ಬಿಡುತ್ತೆ ಸರ್.
ಹ್ಞೂ.
ಆಮೇಲೆ ಅವಾಗ ಬೆಳೆನೂ ನಿಲ್ಲಲ್ಲ, ಏನೂ ಇಲ್ಲ.
ಹ್ಞೂ.
ಅದರಲ್ಲಿ ಮತ್ತೆ ನಮಗೆ ಉಳುಮೆ ಮಾಡೋಕ್ಕೆ ಸಮೇತ ಬರೋದಿಲ್ಲ ಸರ್. ಆ ಥರ ಆಗಿಬಿಟ್ಟಿದೆ ಸರ್.
ಟೋಟಲ್ ಎಷ್ಟು ಎಕರೆ ಇದೆ ನಿಮ್ಮದು?
ನಮ್ಮದು ಅಲ್ಲಿ 12 ಎಕರೆ ಇದೆ ಸರ್.
ಹ್ಞೂ.
ನಮ್ಮದು ನಮ್ಮ ದೊಡ್ಡಪ್ಪಂದು. ಅದರಿಂದ ದೊಡ್ಡದು ಒಂದೇ ಕಟ್ಟೆ ಸರ್ ಅದು. ಆ ಕಟ್ಟೆ ತೆಗೆದುಬಿಟ್ರೆ ಇವಾಗ ಅಕಸ್ಮಾತ್ ಮಳೆ ಬಂತು ಅಂದರೆ ಅವ್ರು ತೆಗೆದ ಮೇಲೆ ಏನೂ ಇರಲ್ಲ ಸರ್.
ಹ್ಞೂ. ಹ್ಞೂ.
ಅದು ಮಣ್ಣು ಅನ್ನೋದೇ ಇರೋದಿಲ್ಲ ಸರ್. ಫಲವತ್ತತೆ ಸೀದಾ ಹೊರಗಡೆ ಹೋಗ್ಬಿಡುತ್ತೆ ಸರ್ ಅದು.
ಈಗ ತೆಗಿತಾ ಇದ್ದಾರಾ ಅಥವಾ ತೆಗ್ದಿದ್ದಾರಾ?
ಇವಾಗ ಬಂದಿದೆ ಸರ್ ಆಲ್ರೆಡಿ. ಇನ್ನೊಂದು ವಾರ ಒಳಗೆ ನಮ್ಮದು ಬಂದುಬಿಡುತ್ತೆ ಸರ್.
ಯಾವ ಇಲಾಖೆಯಿಂದ ಮಾಡ್ತಿರೋದು?
ಭದ್ರಾ ಮೇಲ್ದಂಡೆ ಸರ್.
ನಿಮ್ಮ ಹೆಸರು?
ನಾಗರಾಜ್ ಅಂತೇಳಿ ಸರ್.
ರೈತರಾದ ನಾವುಗಳು ಜಮೀನುಗಳಲ್ಲಿ ನೀರು ನಿಲ್ಲಲೆಂದು ಒಡ್ಡುಗಳನ್ನು ಕಟ್ಟಿಕೊಂಡು ಈ ಕಟ್ಟೆಗಳನ್ನು ಹೊಡೆದುಕೊಂಡು ಭದ್ರಾ ಮೇಲ್ದಂಡೆ ಪೈಪ್ಲೈನ್ ಅಳವಡಿಸಿರುತ್ತಾರೆ. ತುಂಬ ಮಳೆ ಬಂದ ತಕ್ಷಣವೇ ಈ ಫಲವತ್ತಾದ ಮಣ್ಣೆಲ್ಲ ಕೊಚ್ಚಿ ಹೋಗಿ ಇದರಿಂದ ನೀರು ಶೇಖರಣೆ ಆಗದಂತೆ ಹಾಗೂ ಫಲವತ್ತತೆ ಆಗದೆ ರೈತರು ತುಂಬ ನಷ್ಟವನ್ನು ಅನುಭವಿಸುವ ಸಂಭವ ಒದಗಿ ಬಂದಿರುತ್ತದೆ. ತಾವುಗಳು ಖುದ್ದಾಗಿ ಬಂದು ಜಮೀನುಗಳನ್ನು ವೀಕ್ಷಣೆ ಮಾಡಿ ಜಮೀನಿನಲ್ಲಿರುವ ಪೈಪ್ಲೈನ್ ಅಕ್ಕಪಕ್ಕದಲ್ಲಿ ತುಂಬಿಕೊಂಡಿರುವ ಫಲವತ್ತಲ್ಲದ ಮಣ್ಣನ್ನು ತೆಗೆಸಿ ಸಂಬಂಧಪಟ್ಟ ಇಲಾಖೆಯಿಂದ ನಮ್ಮಗಳಿಗೆ ನಷ್ಟ ಪರಿಹಾರ ಕೊಡಿಸಬೇಕು ಎಂದು ಮನವಿ ಸಲ್ಲಿಸಿದರು.
ಸರ್, ನಾವೀಗ ಇವತ್ತಿನ ದಿವಸ ತಹಶೀಲ್ದಾರ್ಗೆ ಮನವಿ ಕೊಡಬೇಕಂತ, ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡಬೇಕಂತ ಬಂದಿದ್ದೀವಿ. ಮುಂದಿನ ಕ್ರಮ ಅವ್ರಿಗೆ ವಹಿಸ್ಕೊಳ್ಳಿ. ಅದು ಬಂದು ಅಲ್ಲಿ ಖುದ್ದಾಗಿ ಆ ವೀಕ್ಷಣೆ ಮಾಡಿ ಅಲ್ಲಿ ಏನು ನಡೆದಿರ್ತಕ್ಕಂಥ ಸ್ಥಳದಲ್ಲಿ ಏನಾಗಿದೆ ಏನಿಲ್ಲ ಅನ್ನೋದು ಅವರೇ ಕೂಲಂಕುಷವಾಗಿ ನೋಡ್ಕೊಂಬಿಟ್ಟು ಮುಂದೆ ಸಂಬಂಧಪಟ್ಟ ಇಲಾಖೆಯಿಂದ ನಮಗೆ ಪರಿಹಾರ ಕೊಡಿಸ್ತಕ್ಕಂಥದ್ದು ನಾವು ಕೇಳಲಿಕ್ಕೆ ನಾವು ಮನವಿ ಮಾಡ್ಕೊಂಡು ಬಂದಿದ್ದೀವಿ ಸರ್ ಇವತ್ತು.
ತಮ್ಮ ಹೆಸರು?
ಶಾಂತಕುಮಾರ್. ಕಡೆಯಿಂದ ರಾಮಜೋಗಳ್ಳಿ ಹಾಗೂ ಕೋಡಿಹಳ್ಳಿ ಹಾಗೂ ಅಕ್ಕಪಕ್ಕದ ಗ್ರಾಮಗಳ ರೈತರುಗಳು, Challakere ತಾಲೂಕು. ಮಾನ್ಯರೇ, ವಿಷಯ ನಮ್ಮ ಜಮೀನುಗಳಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಪೈಪ್ ಲೈನ್ಗಳು ಹಾದು ಹೋಗಿದ್ದು, ಇದಕ್ಕೆ ಪರಿಹಾರ ನೀಡುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ Challakere ತಾಲೂಕು ರಾಮಜೋಗಳ್ಳಿ, ಕೋಡಿಹಳ್ಳಿ, ಬಾಲಿನಹಳ್ಳಿ ಹಾಗೂ ಅಕ್ಕಪಕ್ಕದ ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ ಜಮೀನುಗಳ ರೈತರುಗಳು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಈ ಗ್ರಾಮಗಳ ರೈತರುಗಳ ಜಮೀನುಗಳಲ್ಲಿ ಭದ್ರಾ ಮೇಲ್ದಂಡೆ ಪೈಪ್ಲೈನ್ ಹಾದು ಹೋಗಿದ್ದು, ಈ ಪೈಪ್ಲೈನ್ಗಳ ಕೆಳಭಾಗ ಮತ್ತು ಅಕ್ಕಪಕ್ಕದ ಸುಮಾರು 20 ಅಡಿಗಳ.
ಇದೇ ಸಂದರ್ಭದಲ್ಲಿ PH Nagesh, ST Srinivasan, Nagaraj, Sandeep, Venkatesh, Shivanna, Lakshman, Suresh, Hanumanthareddy, Siddesh ಇತರರು ಪಾಲ್ಗೊಂಡಿದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ Challakere ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.